ಸಂತಿಗೆ ಬಂದ್ರ ಗಡ್ಬಡ್ಸಿ ನಾನು ಸಂತಿಗೆ ಬಂದ್ರ ನೋಡ್ತಾನ ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ. ಕಮಾವು ಜೈಲ ಉಸಿರಿ ಜೈಲ, ಕಮಾವು ಜೈಲ ಉಸಿರಿ ಜೈಲ, ಬಗತಾಯಿ ರಿಕ್ಷಾವಾಲ ಒಟ್ಟು ಮಗ ಬಗತಾಯಿ ರಿಕ್ಷಾವಾಲ, ಬಗತಾಯಿ ರಿಕ್ಷಾವಾಲ ಒಟ್ಟು ಮಗ ಬಗತಾಯಿ.
ಬಂದ್ರ ಮಾಮನ JCB ಗಾಡಿ, ಬಂದ್ರ ಮಾಮನ. ಏ ಮಾರ, ಏ ಆ ಒಳ್ಳೆ ಹೊತ್ನಾಗ ಏನಂತಾರ ನೋಡ. ಹಿಡಿ ಹಿಡಿ ಕಾಕ ಸೂರ್ಯ. ಬಂದ್ರ ಮಾಮನ JCB ಗಾಡಿ, ಕೇಳ ಪಟ್ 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 ಪಟ, ಕೇಳ ಪಟ್ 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 ಪಟ ಪಡ.
ಏ, ಹೌದ ಹೌದು
ಹೇ ನಾಟಕ ಹುಡುಗಿಯರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಕೈತಿ ಧಡ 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 ಧಡ, ಮನದಾಗ ಆಕೈತಿ ಧಡ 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 ಧಡ.
ಹೊಡೆ ಆಹಾ
ಏ ಮಾವ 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 JCB ಮಾವ ಮಾವ.
ಹೌದಾ. ನಡುವೂರಾಗ ಕಡದರ ಕಡಲಿ ಬರತನ ಬೆನ್ನ ಹತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳ್ತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ?
ಆ
ನಿನಗೇನು ಬಂಗಾರ ಹತ್ತೇದೇನ, ನಿನಗೇನು ಬೆಳ್ಳಿ ಹತ್ತೈತೇನ, ನಿನಗೇನು ಬಂಗಾರ ಹತ್ತೈತೇನ, ನಿನಗೇನು ಬೆಳ್ಳಿ ಹತ್ತೈತೇನ?
ಏಯ್! ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ಬಂದಾರ ಬರ್ತೀನಿ ಹೋದಾರ ಹೊಕ್ಕಿ, ನೀ ಯಾವ ಕೇಳಾವ ಅತ್ತ ನೀ ಯಾವ ಕೇಳಾವ. ಏಯ್, ನೇನು ದೊಡ್ಡ ಭಾರಿ ಅನ್ಕೊಂಡೇನ?
ಹೇಳ.
ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನ್, ನೀ ಏನ ಬಂಗಾರ ಕೊಡ್ಸಿ ಏನ್, ನೀ ಏನ ಬೆಳ್ಳಿ ಕೊಡ್ಸಿ ಏನೋ.
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ, ನೀ ಏನ ಮಾವನ ಮಗಳೇನ?
ಆ.
ಏ ಹುಡುಗಿ, ನೀ ಏನ ಕಟ್ಕೊಂಡಾಕೇನ ಇಲ್ಲ ಇಟ್ಕೊಂಡಾಕೇನ, ನೀ ಏನ ಕಟ್ಕೊಂಡಾಕೇನ ಇಲ್ಲ ಇಟ್ಕೊಂಡಾಕೇನ?
ಏಯ್! ಏಯ್!
ಏಣ ಅವನ್ ಕಳ್ಸ್ರಿ, ನಾಟಕ ಮಾಡ್ಬೋಡ್ ನಾವು.
ಓ ಮೇಡಮ್ ಅವರ.
ಅರಿತರಿತರಿತ್ ನನ್ನ ಚೀಲನ ಹರಿತಾ.
ಮುರಿತೋಯಪ್ಪ, ನನ್ನ ಸೌಟ್ ಮುರಿತೋಯಪ್ಪ.
ಏ ಏ, ನಿನ್ನ ಸೊಂಟಕ್ಕೆ ಹರಕಲಾಟನ ಕಟ್ಲಿ, ಕಣ್ಣಿಗೆ ಕಾಣಿಸ್ತಾವಿಲ್ಲ ನಿನಗ?
ಏನೇನೇನ್ ಚೀಲ ಯಾವ್ರ ಎಲ್ಲಿ ಅಡಿಕೆ ತಿಂದು ಪಿಚಕ್ ಪಿಚಕ್ಕನ ಉಳಿಲಿ. ಯಾಕ ಈ ಉದ್ದಂದ ಸೌಟ್ ಹಿಡಿದು ಬರೋ ಹುಡುಗ ಕಾಣಂಗಲ್ಲ ನಿನಗ?
ಏ ಏ, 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 ಯಾಕ ಹುಡುಗ ಅಂತೀನಿ? ಒಮ್ಮೆ ಹೆಣ್ಣು ಹುಡುಗನ್ ತೆಗೆದಾದ್ರ ಸುಟ್ಕೊಂಡ್ ಹೋದಿ ಬಲು ಜೋಕೆ.
ಬಪ್ಪರೆ ಹಣ್ಣೆ ಶಿವಣ್ಣ ಊರಿಗನ್ನೆ, ನೀ ನದಿ ಪಕ್ಕ ಜವರಿ ಹಣ್ಣು, ನನ್ನದ ಬಾಳ್ ಕಿಲಾಡಿ ಕಣ್ಣು. ಮೊದಲು ಹೇಳ, ನೀ ಯಾರ ಹೆಣ್ಣು?
ಆ. ಒಂಟಕ್ ಸರ್ ಕೇಳಿದ್ರೆ ಮರ್ತತ್ಪ ನಿನ್ ಸೊಂಟ, ದಾರಿ ಬಿಡಪ್ಪ ಕರಿ ಬಂಟ, ನಮ್ಮಪ್ಪದನ್ನ ಬಾಳ ಕೊಟ್ಟಿ ಅಂತ.
ಅಂತ ಸೂರ್ಯಾರವ ಕಡಿಮಿನ ತಟ್ಟಿ.
ಮುರುಗೇಸಿ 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 ಅಂತ.
ಓ ಅವನ ಕಿರಾಣಿ ಅಂಗಡಿ ಪರದೇಶಿ. ಎಲ್ಲ ಪಿಕನಾಸಿ ಇದನ್ಯಾವ ಬೆಳೆಸಿದ್ದು ಮಲ್ಲಿಗೆ ಹೂವಿನಂಗ ಸೋಸಿ.
ಕರೆಕ್ಟ್ ಆಯ್ತು ನೋಡ ನನ್ನ ಟಾಟ.
ನಿಲ್ಲೇ ರೀಟಾ, ಬಾರಿ ಐತಿ ನಿನ್ನ ಮೈಮಾಟ.
ವಾವ್.
ನಿನ್ನ ನೋಡ್ದಂಗಿಂದ ನನ್ನ ತಲೆಯಾಗ ಹಿಡ್ದೈತಿ ಕಾಡಾಟ.
ಆಹಾ.
ನೀ ಯಾಕೆ ಮಾಡ್ತಿಂಗ ಓಡಾಟ? ದಿನ ನಮ್ಮ ಚಾದ ಅಂಗಡಿ ಮಾಲಕನ ಅಂಗಡಿ ಮಗಲೈತಿ ನಿನ್ನ ಪರದಾಟ. ನೀ ಹೂ ಅಂದ್ರ, ಏ ಹುಡುಗಿ, ನೀ ಹೂ ಅಂದ್ರ ನಿನ್ ಕಾಣ ಒಳಿ ಬರ್ತೀನಿ ಚಪಾತಿ ಮಾಡಾಕ.
ಹ್ಞೂ ಅಂದ್ರ? ಏನ್ ಹುಡುಗ? ಹ್ಞೂ ಅಂದ್ರ? ಬರ್ಬೇಡ ಅಲ್ಲಿ ನೀ ಸನಿಯಕ್ಕೆ ಬಂದ್ರ ಮಾಲಕ್ ಬಜ್ಜಿ ನೀನ್ ಮಾಡ್ತೀಯಾ?
ಯಾಕ ನಿನಗ್ ಸಂಶಯ ಐತೆನ? ಹೇಳ್ತೀನಿ ಕೇಳ.
ಹಾ, ಹೇಳ.
ನಮ್ ಕುಮಕೋಡಿ ಸಿರ್ಸಲ ಗಿರ್ನ್ಯಾನ್ ಸಜ್ಜಿ ಹಿಟ್ಟು ತರಿಸಿ, ನಮ್ ಗಾನ್ಗೇರ್ ಶರಣಪ್ಪ ಮಾಮದ ಅಂಗಡಿ ಅಂದ್ ಒಳ್ಳೆ ಎಣ್ಣೆ ತರಿಸಿ, ಜೇವ್ರಿಗಿಂದ ಜೀರಿಗೆ ತರಿಸಿ, ಮೆಣಸಿಗಿಂದ ಮೆಣಸಿನ್ಕಾಯಿ ತರಿಸಿ, ಇಟ್ನಾಳಿಂದ ಉಪ್ಪು ತರಿಸಿ, ಇವೆಲ್ಲ ಕಲಿಸಿ ಕೋದ್ಯಾಡಿ ಅನ್ಯಾಗ 6 ಇಂಚಿನ ಬಜಿ ಬಿಟ್ರ ಹುಡುಗಿ ಇಂಥ ಲಂಬ ಇಂಥ ಮೋಟ ತಿಂದವ್ರ ಸತಕ ಬಾಯಿ ಚಪ್ಪರ್ಸಿ ಬಪ್ಪರ ಹುಡುಗ ಅನ್ಬೇಕ ಹುಡುಗಿ.
ತರಿಸಿ. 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 ಹ್ಮ್. ಯವ್ವಾ! ಅಯ್ಯೋ ನನ್ನ ರಾಜ, ಇಷ್ಟ ಹೇಳ್ತಿ ಅಂದಿಂದ ನಮ್ಮ ಅಪ್ಪಗೆ ಹೇಳಿ ಇಟ್ಕೋತೀನಿ ನಿನ್ನ ಕಾನ ಒಳಗ.
ನೀ ನನ್ನ ಕಾಣ ಒಳಗೆ ಇಟ್ಕೋತೇನಂತಂದ್ರ ನಿನ್ನ ಹೋಟೆಲ್ ಸಹಿತ ನಾನು ನಡೆಸ್ತೇನೆ ನಿಂದ.
ಆ.
ಹೌದು, ಯಾಕ ನಿನ್ನ ಕೊಳ್ಳಿಗೆ ತಾಳಿ ಇಲ್ಲಾರ್ದ ನೀನು ಬಾಳ ಯಾಕ ಎಡವಟ್ಟಾಗಿರ್ಬೇಕಲ್ಲ?
ಆ. ಅಲ್ಲಿಗೆ ಯಾಕೆ ಹೋತ್ ನಿನ್ನ ಕಣ್ಣು?
ಈಗೈತಿ ನಮ್ ಇಬ್ಬರ ವಯಸ್ಸು, ನಾ ಮಾಡಿ ನಿನ್ನ ಮೇಲೆ ಮನಸ್ಸು, ನೀ ಒಂದಿನ ಪ್ರೀತಿ ಕಡೆ ನಿನ್ನ ಮನ ಹೊಯಸ್ಸು. ನೀ ಹೂ ಅಂದ್ರ ನಿನ್ನ ಕಾಣ ಒಳಗ ಹತ್ತರಿಸ್ತೀನಿ ನಿನ್ನ ಹೊರಸು.
ಆ. ಹ್ಞೂ ಅಂದ್ರ? ಕಾನ ಒಳಗ? ಯವ್ವಾ, ಅಂತೂ ಸರ್ಕೊಂತ ನಮ್ಮ ಹೊಸಲ್ ದಾಟಿದಿ ಅಂದಂಗಾತು ನೋಡರಿ. ನಮ್ಮ ಅಪ್ಪದನ ಬಾಳ ಕೊಟ್ಟಿ, ನಿನ್ನ ಏನಾರ ನೋಡಿದ್ರ ಹಸ್ತನ ಹೊಲ್ದ ಕರ್ಕಿ ಕೆತ್ತಾಕ.
ಏ ರೀಟ, ಕರ್ಕಿ ಕಿತ್ತಿರಿ ಅಂತ ಪಾತ್ಲೆ ಹೆಣ್ ಕೊಟ್ಟ ಮಾವ ಕಣ್ ಕೊಟ್ಟ ದೇವ್ರ ಇದ್ದಂಗ. ಬಾ ರೀಟ ಬಾ, ಬಾಯೇರಿ ಬಂದ ಪಕ್ಕ ಪಕ್ಷಿ ನೀರು ಕುಡ್ದಂತೆ ಒಂದು ಒಗಿ ಒಂದ್ ಗಿಚ್ಚ ಗಿಲ್ಗಿಲಿ.
ಆಹಾ, ಬಾರೋ ನನ್ನ ರಾಜ.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಹೌದು.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಮೇಡಮ್ ಮಾರ, ನೀವು ಬಾರಿ ಟ್ರೆಂಡಿಂಗ್ ಅದಿರಿ ಅಂತ ಹೇಳ್ದಂಗ್ ಮಾಡ್ತಿ.
ಏನು? ಯಾಕ ಗೊತ್ತಿಲ್ಲ? ಏನು?
ತಲಿ ತಳಕ್ ಮಾಡಿ ನಿಂದ್ರ ನೋಡು.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಕೌದಿ ಹೊಲೆ ಅವ್ರು ಬಂದಾರ್ರಿ, ಕೌದಿ ಹೊಲೆ ಅವ್ರು ಬಂದಾರ್ರಿ.
ಅಲ್ಲೇ ತಳಕೂತ್ ಬಾರ್ಸಾಕತ್ತಾರ್ರಿ.
ಸೂಜಿ.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ, ಕೋಣ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅಣ್ಣಾಕಿ ನೀನ ಕನಕ, ಕೆಂಪಿ ತಪ್ಸಿದಿ ನೀ ನನ್ನ ದಿಕ್ಕ. ಇಡುದಿಲ್ಲ ಬೋಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಇಡುದಿಲ್ಲ ಬೋಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ.
ಹೆಂಗದ ನೋಡ. ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ.
ಮಾರ.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ.
ಹೊಡಿ ಹೊಡಿ. ಯಾರು ಸರ್? ಬೆಳಗ್ಗೆ ಬೆಳಗ್ಗೆ.
ಕಳ್ಳಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರೆ ನನ್ನ. ಮನಸೈತಿ ನಿಂದು ಹಸನ, ಅದ್ಕ ಇಷ್ಟ ಪಟ್ಟೀನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಉಡಿಯಾಗ ಹಾಕಾಕ ತರ್ತೀನಿ ಹಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಉಡಿಯಾಗ ಹಾಕಾಕ ತರ್ತನ ಹಣ್ಣ.
ಮೇಡಮ್ ಮಾರ, ನಿಮಗ್ ಮೀಸ್ ಬಂದಾವ?
ಒಳ್ಳೆ ಹೊತ್ನಾಗ ಇದು ಮಾಡ್ತಿಪ್ಪ.
ಓ ಹೆಣ್ಮಗು ಹೆಣ್ಮಗು.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಹೇಳಿ ನಮ್ಮ ಅಪ್ಪಗೆ ತಿಳಿಸಿ ಬಾಳ್ ಹೇಳಿನ, ಅಲ್ಲಿ ಹೋಗ್ಬೇಡ, ಅದೊಂದು ಕಾಲು ಮುರ್ಕೋತಿ ಅಂತ.
ಅಲ್ಲ, ಒಂದ್ ಕಾಲ್ ಮುರ್ದೈತಿ ಈಗ, ಅದೊಂದ್ ಕಾಲ್ ಮುರಿದಿಡು ಬಾಯಿ.
ಬತ್ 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 ಬತ್.
ಆಚ ಆಚ ಆಚ. ಹಿಂಗೆ ಬೋದೈತೆ ಏನ ಕಲಾದ ನಾಯಿ ಕೂಲ್ಗಳು ಹಾಕ್ಯಾರ ಇನ್ನದಕ್ಕ. ಆಚ ಆಚ ಆಚ. ಹಿಂಗೆ ಬೋದೈತೆ ಏನು ಮಯ ಬೋದ ನಾಯಿ. ಒಂದೇ ಮಟನ್ ಪೀಸ್ ಹಾಕ್ಬೇಕಿಲ್ಲ ಇದಕ್ಕೆ. ಆಚ ಹಚ್ ಹಚ್.
ಅಪ್ಪ, ನಾನ್ ನಿನ್ ಮಗು.
ಇಲ್ಲ ನಿಂತವ್ ನೋಡ್ ಹುಚ್ಚಿನ ನಾಯಿಗಳು, ತ್ಯಾಕಿ ಬಡ್ಕೊಂಡ್ ಪೀಠ ಹಾಕೊಂಡ್ ಮಧ್ಯಾಹ್ನ ಬಿಸಿಲಾಗ.
ಯಪ್ಪ, ನಾನು ನಿನ್ನ ಮಗಳು, ನಿನ್ನ ಅವನ.
ಓ ನೀನ್ ನಾವು ನೀನ ನಾ ಬಚ್ಚಲ್ ಮನೆ ಹುಚ್ಚನಾಯಿ ಮಾಡಿದ್ದೆ ಅಲ್ವೇ? ಇದೇ ನಿನ್ ಚೀಲ ಯಾವ ಮುಳ್ಳಿ ಸಿಕ್ಕರ್ದ ತತ್ತೀನಿ.
ಎಲ್ಲೈತಿ ನಿನ್ ಮಗಳ ಚೀಲ? ಹರಿದ್ 12 ಆಗೈತಿ ಈಗ.
ಏ, ಅಷ್ಟು ಸಲ ಹರಿಯೋ ಚೀಲ ಅಲ್ಲ ಅದ. ಎಂತೆಂತವ್ರ ಹೋಗ್ಯಾರ.
ನೋಡಪ್ಪ, ಗಟ್ಟಿ ಮುಟ್ಟೈತಿ.
ಮಾಮ ಗಿಂಡಿ ಕಣಲ್ ಅಂದೈತಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ತಂಗಿ
ಅವ್ರ ಇಲ್ಲೇದಾರ್ರಿ, ಅವ್ರ ಇಲ್ಲೇದಾರ್ರಿ. ಯಪ್ಪ, ಗಟ್ಟಿ ಮುಟ್ಟೈತೋ.
ತಂಗಿ, ಚೀಲ ಗಟ್ಟಿ ಐತ ಹೇಳಿ ನೀ ಎಲ್ಲರ ಇಂಥ ನನ್ನ ಮಕ್ಕಳ ಜೊತೆ ನಿಂತಂದ್ರ ನಿನ್ನ ಚೀಲ ಹರಿತಾರ ಹೊಲಸು ಹಾಕಿ.
ನಿತ್ರ ಯಪ್ಪ, ಅಂತವ್ರಿಗೆ ಹೆದರಾಕಿ ನಾನಲ್ಲ.
ಮುಚ್ಕೋರೋ ನಿಮ್ಮ ಅವನ್ ಬಾಯಿಗೆ ಅಪ್ಪ. ಎಂತಂತ ಒಳ್ಳೆಯವ್ರು ಉಳ್ಳಾರು ಹೊತ್ನ್ಯಾಗ ಆ ಕಂಡಕ್ಕೆ ಬಿದ್ದ ಕಾಗಿಗತೆ ಇಂಥ ಹುಡುಗಿಯಣ್ಣ ಮಕ್ಕಳ ಮುಂದೆ ನಿತ್ಯ ಅಂದ್ರ ನಿನ್ನ ಚೀಲಾನ ಹರಿದು 12 ಮಾಡ್ತಾರ. ಮತ್ತ ಅಲ್ಲಿ ಬೇ ಮೊನ್ನೆ ನಮ್ಮ ಇಲ್ಲಿ ತಾಂಡ್ಯದಾಗ ಜೋಗಪ್ಪಗಳು ಜಾತ್ರೆ ಇತ್ತ.
ಆ
10 ಮಣಗಂಡ್ ಜೋಗಪ್ಪಗಳು ಫಿಗರ್ ಬಂದಿತ್ತು.
ಆ
ಅಂತವ್ರನ್ನ ಬಿಟ್ಟಿಲ್ಲ ಮಕ್ಳು ನಾಪತ್ತೆ ಇಲ್ಲ ಹೊತ್ಕೊಂಡಾಗ ಹೊಡೆದಂಡಿಗೆ ನೀನ್ ನಿನ್ನ ಬಿಡ್ತಾರ?
ಯವ್ವ ಯವ್ವ, ಹೌದೇನಪ್ಪ?
ಹೌದ್ರಿ. ಅಲ್ಲಿ ಬೇ ಯವ್ವ, ಕರ್ಪೂರ್ ಗೊಂಬೆ ಅಂತ ನನ್ನ ಮಗಳ ಇನ್ ನಿನ್ ಬಿಡ್ತಾನ ಈ ಮಕ್ಳ? ಮೊದಲ ಕಬರ್ ಹರಿದ ಮಕ್ಳು ಇವ್ರು.
ಯಾಕ್ರಿ ಶೆಟ್ರ?
ಯಾಕಲೇ ಬಜಿ ಬಾಡ್ಯ?
ಯಪ್ಪ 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 ಯಪ್ಪ, ಬಾಯ್ ಬಾಯಲ್ಲಿ ನಾವು 3 ಇಂಚ್ ನೋಡಿ, 6 ಇಂಚ್ ನೋಡಿ,
ಏನ್ ಬೇ?
ಗಂಟಿ ನೋಡಿರೇನ್ರಿ?
ಪಪ್ಪ ಅದ ಗಂಟಿಗೆ ಬಿಡ್ಕೊಳಕತ್ತೀವಿ ನಾವೀಗ.
ಹೇಳಾದ ತಡಿಪ ಸ್ವಲ್ಪ.
ಅಪ್ಪ, 9 ಇಂಚ್ ಅಂತ ಒಂದು ನೋಡು, ದಮ್ಮತ್ತೋ ಇಟ್ಟುದ್ದತ್ತ ಲಂಬು ಅತ್ತ ಬಹು. ಸಾಯ್ಬೇಡ ಸಾಯ್ಬೇಡ ನಿಮ್ಮ ಅವ್ನು ಹೇಳ್ತಾನ ಸಮಾಧಾನ. ಬಜ್ಜಿ ಬಜ್ಜಿ ಅಯ್ಯಪ್ಪ, ಬಜ್ಜಿ ಭಾರಿ ಕರಿತಾನಂತ ಇಟ್ಕೊಂಡ್ ನಮ್ ಕನ್ನೊಳಗ.
ತಂಗಿ, ಇವ್ ನಮ್ಮ ಹೋಟೆಲ್ದಾಗ ಇಟ್ಕೊಂಡೇವ್ ಅಂದ್ರ ಶ್ರೀಮತ್ ರಮಣ ಗೋವಿಂದ ಗೋವಿಂದ.
ಯಪ್ಪ ಗೋವಿಂದ
ತಂಗಿ, ಇವನೇನ ನಮ್ಮ ಹೋಟೆಲ್ದಾಗ ಇಟ್ಕೊಂಡೇವ್ ಅಂದ್ರ ಇಬ್ಬರ ಕೈಯಾಗ ಒಂದು ತಾಟು ಕೊಟ್ಟ ಎಲ್ಲ ಗುಟಕ ಉದೋ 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 ಎಲ್ಲವಾಣಿ ನಾಲ್ಕುದೋ ಜೋಗಬಾಯ್ ಸತ್ಯವಾಣಿ ನಾಲ್ಕುದೋ ಅಂತೇಳಿ ಭಿಕ್ಷೆ ಕೊಡ್ಬೇಕಂತ.
ಯಪ್ಪ ಇಟ್ಕೊಂಡ್ರ ಯಪ್ಪ, ನಾವೇನ್ ಹೋಗುದ್ ಬೇಡ, ಅವನ ಕಳ್ಸುನು. ಎಲ್ಲಿ ಕಾಣೆ ಕಾಣೆ ಎಲ್ಲವ ನಿನ್ನ, ಎಲ್ಲಿ ಕಾಣೆ ಕಾಣೆ, ಬಾಳ ಮಂದಿನ ಬತ್ತ ಮಾಡಿದೆ ನನ್ನವ್ವ ನಿನ್ನ, ಎಲ್ಲಿ ಕಾಣೆ ಕಾಣೆ, ಎಲ್ಲಿ ಕಾಣೆ ಕಾಣೆ ಎಲ್ಲವ ನಿನ್ನ, ಎಲ್ಲಿ ಕಾಣೆ ಕಾಣೆ.
ಒಟ್ಟ ತಂಗಿ
ಬರಬರ ಐತ್ ನೋಡ.
ನಿಮಗ್ ಎಲ್ಲಂ ಬರ್ತಾಳನ್ರಿ? ನಿಮಗ್ ಎಲ್ಲಂ ಬರ್ತಾಳನ್ರಿ?
ಅಲ್ಲಿ ಬೇ ಒಟ್ಟ ಎಲ್ಲ ಗುಡಕ್ ಹೋಗಿ ಫಿಕ್ಸ್ ಆಗೇನೆ.
ನಿಮ್ಮ ಅಪ್ಪನ ಕೈಯಾಗ ಒಂದು ಟ್ಯೂಟಿ ಕೊಡು, ನಿನ್ನ ಕೈಯಾಗ ಹಲಿಕೆ ಹಿಡ್ಕೊ, ಹೋಗ್ಬಿಡ್ರಿ ಎಲ್ಲಿ ಕಂಡು.
ಯಾಕ್ಲೇ ಮಗ? ಏ
ನಾ ಸುಮ್ಮಿರ, ನಾ ಒಪ್ಕೋತೀನಿ. ನಾ ಏ ಬಿಡಂಗಿಲ್ಲ. ಹಾ, ಪೈಸಾನಿ ಪೈಸಾನಿ ಮಾಡ್ರಿ ಬಿಡ್ತೀನಿ.
ಅಲ ಏನ್ ತಿಳಿದಿ?
ಹೊಡಿ ಹೋಗ್ಲಿ.
ನಮ್ಮಪ್ಪ ನಾನು ಹೋಗ್ತೀವಿ ಹೌದಾ? ನೀ ಹಿಂದಿನ ನನ್ನ ಬಂಡಾರ ಹಚ್ಚಕ್ ಬರ್ತೀನಿ.
ಉದೋ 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 ಜೋಗಲ್ ಬಾ ಸತ್ಯವಾಣಿ ನಾಲ್ಕುದೋ ಉದೋ ಉದೋ
ನಿನ್ನ ಹಾಲು ಕೂದೋ ಉದೋ ಉದೋ, ಯಮುನೆ ನಿನ್ನ ಹಾಲು ಕೂದೋ ಉದೋ ಉದೋ, ಚಿಟ್ಟ ನಿನ್ನ ಹಾಲು ಕೂದೋ ಉದೋ.
ಉದೋ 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 ಉದೋ
ಲಕ್ಷ್ಮಿ ಅಂದ್ರೆ ಏನ್ ತಿಳಿದಿರಿ?
ನಿಮ್ಮ ಅಪ್ಪನ ದೇವ್ರಿಗೆ ಬಿಡು, ಹಿಂಗ್ಯಾಕ್
ಫುಲ್ ಪವರ್.
ಕ್ಯಾತ್ ಹುಚ್ಚಿ ಕ್ಯಾಟಾರು
ಮಾಡತ್ತಾನವ?
ಏ ಫುಲ್ ಶಾನೆ ಮಾಸ್ತರ್ ಓದ್ತದ ನೀವು.
ಹುಚ್ಚಿ.
ಯಪ್ಪ ನಡಿ, ನಮಗ ಟೈಮ್ ಇಲ್ಲ, ಪಟ್ನ ದುಂಡು.
ತಂಗಿ.
ಅಲ್ರಿ, ಇಟ್ಟೆಲ್ಲ ಮಾತಾಡ್ಬೇಕಾದ್ರ ನೀ ಸಾಲಿ ರೇಟ್ ಕಲ್ತ್ರಿ?
ನನ್ನ ಸಾಲಿ ಕೇಳಿದೆ ತಮ್ಮ. ಈಗ ನನ್ನ ದಾರಿ ಬಂದು ತಮ್ಮ. ಅಮ್ಮನೂರಾಗ ಎಮ್ಮೆ ಕಾದ, ಇದ್ದೂರಾಗ ಮ್ಯಾಟ್ರಿಕ್ ಮುಗಿಸ, ಮಂಗಳೂರದಾಗ MA ಮುಗಿಸ, ಈಗ ನಿಮ್ಮಂತ ಕಮ್ಮಿನ ಮಕ್ಕಳು ಊರಾಗ ಇಲ್ಲಿ ಅಗ್ನಿರಾಜನ ಕೈ ಗುಮಾಸ್ತ ಆಗಿ ಒಂದು ಹೋಟೆಲ್ ಇಟ್ಟು ಬಿಸಿನೆಸ್ ಮಾಡಾಕತ್ತೀನಿ ಓ ತಮ್ಮ.
ಆ ಬಾ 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 ಬಾ, ಇವನು ಡಿಗ್ರಿನ.
ತಮ್ಮ, ನಮ್ಮ ದಾರಿಗೆ ಅಡ್ಡಾಗಿ ಸಂಕಟಕ್ಕೆ ಬಿದ್ದು ಸಾಯ್ಬೇಡ, ಸೋಮ ದಾರಿ ಬಿಟ್ಬಿಡ. ನನ್ನ ಮಗಳು ನಾವು ಬಾಳ ಡೇಂಜರ್. ಸೋಮಟ ದಾರಿ ಬಿಟ್ಟು ಮನಿಗೆ ಹೊಕ್ಕೆ ಇಲ್ಲಿ ಕಂದ್ರ ಉದ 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 ತಂಗಿ ಬಾ.
ಮಾತಾಡಪ್ಪ ಮಾತಾಡಿ, ಬೆಳಗ್ಗೆ ನೋಡ್ತೇನೆ.
ಮಾವ ನಿನ್ನ ಮಗಳ ಹತ್ತರೇನೈತಿ?
ಆ.
ಮಾವ ನಿನ್ನ ಮಗಳ ಹತ್ತರೇನೈತಿ? ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ತರೇನೈತಿ? ಏನೈತಿ ಅಂತದೇನೈತಿ?
ಹಳೆ ನನ್ನ ಮಗಳಂತೇಳಿ ಬದಕೈತಿ ಬದಕೈತಿ ಬಗರ್ ಬದಕೈತಿ.
ಆ ಪದಕ ನನಗೀಗ ಬೇಕಾಗೈತಿ, ಬೇಕಾಗೈತಿ, ಈಗ ಬೇಕಾಗೈತಿ.
ಆ ಪದಕ ನಿನಗ ಸಿಗೋದಲ್ಲ ಸಿಗೋದಲ್ಲ, ಪದಕ ಸಿಗೋದಲ್ಲ.
ಸಿಗುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ, ರಾತ್ರಿ ಕಾಟೆ ಹೊರ.
ಬೆಳಕಂದ್ರ ನಾನು ಕೊಡುದಲ್ಲ ಕೊಡುದಲ್ಲ, ನಾ ಕೊಡುದಲ್ಲ ಕೊಡುದಲ್ಲ, ನಾ ಕೊಡುದಲ್ಲ ಕೊಡುದಲ್ಲ, ನಾ ಕೊಡುದಲ್ಲ ಕೊಡುದಲ್ಲ, ನಾ ಕೊಡುದಲ್ಲ ಕೊಡುದಲ್ಲ.
ಜಕ್ ನಕ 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 ಜಕ್ ನಕ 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 ಜಕ್ ನಕ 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 ಜಕ್.
ನಡ್ ತಂಗಿ.
ಎಲ್ಲ ಮಗನ ಶೆಟ್ಟಿ, ಇನ್ನೊಂದ್ 10 ನಿಮಿಷ ಇದ್ರ ನಿನ್ನ ಮಗಳನ್ನ ಬಾವು ಕಾಣಿಸ್ಬೇಕು ಮಾಡಿದೆ. ಇರ್ಲಿ, ಮುಂದಿನ ಪಳ ನೋಡ್ಕೋತೀನಿ.